ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ದವರಿಗೆ ತುಂಬ thanks. Okay, ಇವಾಗ ನಿಮಗೆ ಟಾಪಿಕ್ ಅಲ್ಲ, ಟಾಪಿಕ್ ಅಂತಿದ್ದೀನಿ, ತಂಬ್ಲೈನ್ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತ. Kumbh Mela. Kumbh Mela ಅಂದರೆ ಏನು, Kumbh Mela ಏನಕ್ಕೆ ನಡೆಯುತ್ತೆ, ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ. ನನಗೂ ಗೊತ್ತಿರಲಿಲ್ಲ, ತಿಳ್ಕೊಂಡ್ರೇ ಗೊತ್ತಾಗುತ್ತೆ ಅದ್ರ ಬಗ್ಗೆ, ಈಸಿಯಾಗಲ್ವಾ. ಈಗ ಯಾರು ಪುರಾಣಗಳು ಓದಕ್ಕೆ ಹೋಗಲ್ಲ, ಅವ್ರವ್ರ ಕೆಲಸ ಅವ್ರಿಗಾಗಿರುತ್ತೆ. ಬಟ್ ಆದರೆ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ಇವಾಗ Kumbh Mela ಏನಕ್ಕೆ ನಡೀತು? ಪುರಾಣಗಳ ಪ್ರಕಾರ ಸಮುದ್ರ ಮಂಥನ ನಡೀತಾ ಇರುತ್ತೆ. ಈಗ ಆಲ್ಮೋಸ್ಟ್ ಸಮುದ್ರ ಮಂಥನ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ. ರಾಕ್ಷಸರು ಮತ್ತು ದೇವತೆಗಳು ಮಜ್ಜಿಗೆ ಕಡಿಯೋ ಥರ ಈ ಥರ ಹಿಂಗೆ ಸಮುದ್ರ ಮಂಥನ ಮಾಡ್ತಾ ಇರ್ತಾರೆ ಸಮುದ್ರದ ಮಧ್ಯೆ. ಅಲ್ಲಿ ಸಮುದ್ರ ಮಂಥನ ನಡಿಬೇಕಾದ್ರೆ ಒಂದು ಅದು ಸಮುದ್ರ ಮಂಥನ ನಡೆಯೋದೇನಕ್ಕೆ? ಅಮೃತಕ್ಕೋಸ್ಕರ. ಆ ಅಮೃತ ಕುಡಿದ್ರೆ ಅವ್ರಿಗೆ ಸಾವಿರಲ್ಲ, ಚಿರಂಜೀವಿ ಆಗಿರ್ತಾರೆ ಅನ್ನೋಕ್ಕೋಸ್ಕರ ಆ ಕಡೆ ರಾಕ್ಷಸರು ಈ ಕಡೆ ದೇವತೆಗಳು ಸಮುದ್ರ ಮಂಥನ ನಡೆಸ್ಬೇಕಾರೆ ಒಂದು ಕುಂಭ ಮೇಲೆ ಬರುತ್ತೆ, ಅಮೃತ ಇರೋ ಕುಂಭ. ಆ ಅಮೃತ ಇರೋ ಕುಂಭ ಮೇಲೆ ಬಂದಾಗ ರಾಕ್ಷಸರು ಮತ್ತೆ ಸ ದೇವತೆಗಳು ಫೈಟ್ ಮಾಡ್ತಾರೆ. ಇಲ್ಲ, ಇದು ನನಗೆ ಬೇಕು, ನಾಮೇ ಕುಡಿಬೇಕು, ಯಾಕಂದ್ರೆ ಅದನ್ನು ಕುಡಿದ್ರೆ ಅವರು ಸಾವೇ ಇರಲ್ಲ, ಅವ್ರಿಗೆ ಚಿರಂಜೀವಿ ಆಗಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ. ಅದಕ್ಕೆ ಇಬ್ರು ಫೈಟ್ ಆಡ್ಬೇಕಾದ್ರೆ ಓಕೆ, ಇವಾಗ ವಿಷ್ಣು ಏನು ಮಾಡ್ತಾನೆ, ಅವನೊಂದು ಉಪಾಯ ಮಾಡಿಬಿಟ್ಟು ಮೋಹಿನಿ ವೇಷ ತಾಳ್ಕೊಂಡ್ ಬರ್ತಾನೆ, ಹುಡುಗಿ ವೇಷ. ಅವಾಗ ಹುಡುಗಿ ವೇಷದಲ್ಲಿ ನೋಡಿದಾಗ ಇವ್ರು ಏನು ಮಾಡ್ತಾರೆ, ರಾಕ್ಷಸರಿಗೆ ಮೋಹಕ್ಕೆ ಒಳಗಾಗ್ತಾರೆ. ಓಕೆ, ಅವರ ರಾಕ್ಷಸ್ರ ಹತ್ರ ಅಮೃತ ಇದಿರುತ್ತೆ, ಕುಂಭ ಇರುತ್ತೆ ಅವ್ರ ಹತ್ರ, ಅವ್ರ ಅವ್ರಿಗೆ ಅವ್ರು ಕಿತ್ಕೊಬಿಟ್ಟಿರ್ತಾರೆ ಆಲ್ರೆಡಿ ದೇವತೆಗಳ ಹತ್ರ. ಅದಕ್ಕೆ ಇವನು ಮೋಹಿನಿ ವೇಷ ತೊಳ್ಕೊಂಡು ಬಂದಾಗ ವಿಷ್ಣು ಆ ಮೋಹಿನಿಗೆ ಒಳಗಾಗಿ, ಮೋಹಕ್ಕೆ ಒಳಗಾಗಿ ರಾಕ್ಷಸರು ಆ ಕುಂಭನ ವಿಷ್ಣು ಕೈಲಿ ಕೊಡ್ತಾರೆ. ವಿಷ್ಣು ಅಂದ್ರೆ ಯಾರು? ಮೋಹಿನಿ ಅವತಾರ ತೊಳ್ಕೊಂಡು ಬಂದಿದ್ದಾರಲ್ಲ, ಮೋಹಿನಿ ವೇಷದಲ್ಲಿ ಬಂದಿರೋ ವಿಷ್ಣು ಕೈಲಿ. ಅವಾಗ ವಿಷ್ಣು ಏನ್ ಮಾಡ್ತಾನೆ, ಒಂದ್ ಕಡೆ ರಾಕ್ಷಸರು ಇರ್ತಾರೆ, ಒಂದ್ ಕಡೆ ದೇವತೆಗಳಿರ್ತಾರೆ. ದೇವತೆಗಳ ಸೈಡಿಂದ ಅದನ್ನ ಹಂಚ್ಕೊಂಡ್ ಬರ್ತಾರೆ, ಎಲ್ರಿಗೂ ಹಂಚುತ್ತೀನಿ ನಾನು, ಎಲ್ರಿಗೂ ಸ್ವಲ್ಪ ಕೊಡ್ತೀನಿ ಅಂತ ಹೇಳ್ಬಿಟ್ಟು ದೇವತೆಗಳಿಗೆಲ್ಲ ಅದನ್ನ ಕೊಡ್ಕೊಂಡ್ ಬರ್ತಾ ಇರ್ತಾರೆ. ಅವಾಗ ರಾಕ್ಷಸರಲ್ಲಿ ಒಬ್ಬ ಗೊತ್ತಾಗ್ಬಿಡುತ್ತೆ, ಇವನು ಮೋಹಿನಿ ವಿಷ್ಣು ಮೋಹಿನಿ ಅವತಾರ ತಳ್ಕೊಂಡ್ ಬಂದಿರೋದು, ಇವಾಗ ಅವರಿಗೆಲ್ಲ ಅಮೃತಗಳು ಕೊಟ್ಬಿಟ್ರೆ ನಮಗೇನು ಕೊಡಲ್ಲ ಅವನು, ನಾವು ಸರ್ವನಾಶ ಆಗೋಗ್ಬಿಡ್ತೀವಿ, ನಾವು ಸತ್ತೋಗ್ಬಿಡ್ತೀವಿ, ನಮ್ದೇನು ನಡೆಯಲ್ಲ ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಒಬ್ಬ ರಾಕ್ಷಸ ಇದ್ದನು ದೇವತೆ ರೂಪ ತಾಳ್ಬಿಟ್ಟು ದೇವತೆ ಸಾಲಿಗೆ ಬಂದು ಕುತ್ಕೋತಾನೆ. ಇವಾಗ ಕೃಷ್ಣ ಮೋಹಿನಿ ಅವತಾರ ತಾಳ್ಬಿಟ್ಟು ಆ ಕಡೆಯಿಂದ ಅಮೃತ ಕೊಡ್ಬರ್ಬೇಕಾರೆ ರಾಕ್ಷಸ ಒಬ್ಬ ದೇವತೆ ಅವತಾರ ತಾಳ್ಬಿಟ್ಟು ದೇವತೆ ಸಾಲಲ್ಲಿ ಕುತ್ಕೋತಾನೆ, ನಂಗೂ ಅಮೃತ ಕೊಡಿ ಅಂತ. ಅವಾಗ ಅವನು ವಿಷ್ಣುಗೆ ಅವಾಗ ಗೊತ್ತಾಗಿರಲ್ಲ, ಅವ್ರಿಗೆ ಇನ್ನೇನು ಅಮೃತ ಕೊಟ್ಟು ಅವ್ರು ಇನ್ನೇನು ಕುಡಿಬೇಕು ಅಷ್ಟರೊಳಗಡೆ ಸೂರ್ಯಚಂದ್ರ ಗೊತ್ತಾಗ್ಬಿಡುತ್ತೆ. ಸೂರ್ಯ ಓ ಇವರು ರಾಕ್ಷಸ ಮೋಹಿನಿ ವೇಷ ಹಾಕಲ್ಲ, ಸಾರಿ ಮೋಹಿನಿ ಅಂತಿದ್ದೀನಿ, ದೇವತೆ ವೇಷ ಹಾಕೊಂಡು ಬಂದಿದ್ದಾನೆ ಅಂದ್ಬಿಟ್ಟು ವಿಷ್ಣುಗೆ ಇನ್ಫಾರ್ಮ್ ಮಾಡ್ತಾರೆ. ವಿಷ್ಣು ಅವ್ನು ರಾಕ್ಷಸ, ಅವರು ಇದಲ್ಲ ದೇವತೆ ಅಲ್ಲ ಅವನು, ಆ ರಾಕ್ಷಸ ಕೊಡಲ್ಲ ಅಂದ್ಬಿಟ್ಟು ಅಮೃತ ಕೊಡಲ್ಲ ಅಂದ್ಬಿಟ್ಟು ದೇವತೆ ಅವತಾರ ತೊಳ್ಕೊಂಡು ಲೈನಲ್ಲಿ ಕೊಟ್ಟಿದ್ದು ಅವ್ರಿಗೆ ಕೊಟ್ಟಿದ್ದೀರಾ, ಅವ್ರು ಇನ್ನೇನು ಕುಡಿಬೇಕು ಅಂತ ಹೇಳ್ದಾಗ ಅವಾಗ ವಿಷ್ಣುಗೆ ಕೋಪ ಬಂದ್ಬಿಟ್ಟು ಅವ್ರ ಚಕ್ರನ ಬಿಡ್ತಾರೆ. ಚಕ್ರ ಬಿಟ್ಟಾಗ ಅವ್ರದ್ದು ಫುಲ್ಲು ಕುತ್ತಿಗೆ ಕಟ್ಟಾಗ್ಬಿಡುತ್ತೆ, ರುಂಡ ಮುಂಡ ಬೇರೆ ಆಗುತ್ತೆ. ಅವಾಗ ಅದು ರುಂಡ ಮುಂಡ ಬೇರೆ ಆಗೋದೇನು, ರಾಹು ಕೇತು.
ಈ ಸೂರ್ಯಚಂದ್ರಿಗೆ ರಾಹುಕೇತು ಅವಾಗವಾಗ ಗ್ರಹಣದಲ್ಲಿ ಉಣ್ಮೇಲೆ ಅದರಲ್ಲಿ ಇದರಲ್ಲಿ ಏನೋ ಕಾಟ ಕೊಡ್ತಿರ್ತಾರೆ ಇದೇ ಕಾರಣಕ್ಕೆ. ಯಾಕೆಂದ್ರೆ ಸೂರ್ಯಚಂದ್ರ ನನ್ನನ್ನು ಹಾಕೊಟ್ಬಿಟ್ಟ, ಅವ್ರು ರಾಕ್ಷಸ ದೇವತೆ ರೂಪದಲ್ಲಿರೋದು ಕುಡ್ದಿದ್ರೆ ಅವನಿಗೂ ಸಾವಿರ್ತಿರ್ಲಿಲ್ಲ. ನನಗೆ ಸೂರ್ಯಚಂದ್ರ ಹಾಕೋ ಹಾಕೊಟ್ಬಿಟ್ರು ವಿಷ್ಣು ಹತ್ರ ಅಂತ ಹೇಳ್ಬಿಟ್ಟು ರಾಹುಕೇತುವಾಗಿ ರುಂಡ ಮುಂಡ ಬೇರೆ ಬೇರೆ ಆಗುತ್ತೆ. ಇದು ಇಷ್ಟು ಸ್ಟೋರಿ. ಇವಾಗ ಕುಂಭಮೇಳಕ್ಕೆ ಬರ್ತಾ ಇದ್ದೀನಿ ಸ್ಟೋರಿಗೆ. ಈ ಪುರಾಣಗಳ ಪ್ರಕಾರನೇ ಇಷ್ಟು ನಡೆದಾದ್ಮೇಲೆ ವಿಷ್ಣು ಒಂದು ಕೇಳ್ತಾನೆ. ಆ ವಿಷ್ಣು ಇವಾಗ ಏನ್ ಮಾಡೋದು, ಇನ್ನೂ ಅಮೃತ ಇರುತ್ತಲ್ಲ ಮಡ್ಕೆಲಿ, ಅದನ್ನ ಸೇವ್ ಮಾಡ್ಕೋಬೇಕಂದ್ರೆ ಅದನ್ನ ಕಾಪಾಡ್ಕೋಬೇಕು. ಅದು ಕಾಪಾಡ್ಕೋಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು? ದೇವತೆಗಳ ರಾಜ ಇದ್ದಾನಲ್ಲ ಇಂದ್ರ, ಅವನ ಮಗ ಜಯಂತನ್ ಕರೀತಾರೆ. ಜಯಂತನ್ ಕರೆದ್ಬಿಟ್ಟು ಇದನ್ನ ಅವನ ಕೈಲಿ ಕೊಡ್ತಾರೆ ಕಾಪಾಡ್ಕೋ ಅಂತ. ಇವಾಗ ಅವನೊಬ್ನಿಗೆ ಕಾಪಾಡಕ್ಕಾಗಲ್ಲ, ಅದಕ್ಕೆ ಅವನಿಗೆ ನಾಲ್ಕು ಜನ ನೇಮಿಸ್ತಾನೆ. ನಾನು ನಿನ್ ಜೊತೆ ನಾಲ್ಕು ಜನ ಕೊಡ್ತೀನಿ, ಈ ಅಮೃತನ ಮಡ್ಕೆನ ನೀವು ಕಾಪಾಡ್ಬೇಕು ಅಂತ. ಆ ನಾಲ್ಕು ಜನ ಯಾರ್ಯಾರು? ಸೂರ್ಯ, ಚಂದ್ರ, ಗುರು, ಶನಿ. ಇವ್ರು ನಾಲ್ಕು ಜನ ಆ ಜಯಂತನ್ ಕಾಪಾ ಅವನ ಕೈಲಿರೋ ಮಡ್ಕೆನ ಕಾಪಾಡ್ಬೇಕು ಅಂತ ಹೇಳ್ತಾರೆ. ಆ ಜಯಂತ ಏನ್ ಮಾಡ್ತಾನೆ, ಸೂರ್ಯನ ಕೈಲಿ ಮಡ್ಕೆ ಕೊಡ್ತಾನೆ. ಯಾಕೆಂದ್ರೆ ಸೂರ್ಯನ ಕೈಲಿ ಮಡ್ಕೆ ಕೊಟ್ರೆ ಸೂರ್ಯನ ಹತ್ರಕ್ಕೆ ಯಾರು ಹೋಗಕ್ಕಾಗಲ್ಲ, ಅವ್ರ ಹತ್ರಕ್ಕೆ ಹೋದ್ರೆ ಸುಟ್ಟೋಗ್ಬಿಡ್ತಾರೆ, ಅವ್ರ ಅವ್ರನ್ನ ಟಚ್ ಮಾಡೋಕ್ಕಾಗಲ್ಲ ಅಂತ. ಈಗ ಸೂರ್ಯನ ಕೆಳಗಡೆ ಚಂದ್ರ ಇರ್ತಾನೆ. ಅದೇ ಚಂದ್ರ ಏನು ಕಾಪಾಡ್ಕೊಂಡು ಅಕಸ್ಮಾತ್ ಸೂರ್ಯನ ಕೈಲಿ ಮಿಸ್ ಆಗಿ ಆ ಮಡ್ಕೆ ಕೆಳಗಡೆ ಬಿದ್ರೂ ಒಂದು ಡ್ರಾಪ್ ಬಿದ್ರೂ ಅದನ್ನ ಚಂದ್ರ ಕಾಪಾಡಬೇಕು, ಅದನ್ನ ಚಂದ್ರ ಕಾಪಾಡ್ತಾನೆ ಅಂತ. ಈಗ ಅವನ ಕೆಳಗಡೆ ಗುರು ಇರ್ತಾನೆ. ಯಾಕಂದ್ರೆ ಅಕಸ್ಮಾತು ಸೂರ್ಯನ ಕೈಲಿ ಮಿಸ್ ಆಗಿ ಚಂದ್ರನ ಕೈಲಿ ಮಿಸ್ ಆಗಿ ಗುರು ಕೈಲಿ ಬಂದ್ರು ಅವು ಅಲ್ಲೇನೋ ಜಗಳ ಆಯ್ತು, ಅದಾಯ್ತು, ಇದಾಯ್ತು, ಅದನ್ನ ಕಾಪಾಡ್ಕೊಳಕ್ ಆಗ್ಲಿ ಆಗ್ತಿಲ್ಲ ಅವ್ರ ಕೈಲಿ ಅಂದಾಗ ಗುರು ಸೇವ್ ಮಾಡ್ಬೇಕು ಅದನ್ನ, ಆ ಮಡ್ಕೆನ ಅಮೃತನ. ಅವ ಅದಕ್ಕೆ ಗುರು ಇರ್ತಾನೆ. ಗುರು ಕೆಳಗಡೆ ಶನಿ ಇರ್ತಾನೆ. ಅಕಸ್ಮಾತು ಫುಲ್ ಘರ್ಷಣೆ ಆಯ್ತು, ಫುಲ್ ಜಗಳ ಆಯ್ತು, ವಾದ ವಿವಾದ ಆಗಿ ಒಂದ್ ತೀರ್ಮಾನ ಬರ್ತಾ ಇಲ್ಲ ಅಂದಾಗ ಅವಾಗ ಶನಿ ಅಲ್ಲಿಗೆ ಎಂಟ್ರಿ ಕೊಟ್ಟು ಮಧ್ವಸ್ತಿ ಮಧ್ಯಸ್ಥಿಕೆ ವಹಿಸಿ ಆ ಅದು ಅಮೃತನ ಕಾಪಾಡಬೇಕು. ಹಂಗಾಗಿ ನೀವು ನಾಲ್ಕು ಜನ ನೇಮಿಸ್ತೀನಿ, ನೀವು ಅದನ್ನ ಕಾಪಾಡ್ಕೋಬೇಕು ಅಂತ ಹೇಳ್ತಾನೆ ವಿಷ್ಣು. ಓಕೆ ಅಂದಾಗ ಇವರಿಬ್ರು ನಾಲ್ಕು ಜನನು ಪ್ರಯಾಣ ಮಾಡ್ತಾ ಇರ್ತಾರೆ. ಪ್ರಯಾಣ ಮಾಡ್ಬೇಕು, ಅವ್ರಿಗೆ ಸುಸ್ತಾಗುತ್ತೆ. ಸುಸ್ತಾದಾಗ ಏನ್ ಮಾಡ್ತಾರೆ, ಇವ್ರು ನಾಲ್ಕು ಜನ ಒಂದ್ ಕಡೆ ಕುತ್ಕೋತಾರೆ. ಆ ಮಡ್ಕೆನ ಒಂದ್ ಕಡೆ ಇಟ್ಬಿಟ್ಟು ಒಂದ್ ಕಡೆ ಕುತ್ಕೋತಾರೆ. ಆ ಕುತ್ಕೊಳೋ ಪ್ಲೇಸ್ ಯಾವುದು? ಇವಾಗ Kumbh Mela ನಡೀತಿದೆಯಲ್ಲ ಪ್ರಯಾಗ್ರಾಜ್, ಅದೇ ಪ್ಲೇಸ್. ಇವಾಗ ಅದು ಶ್ರೇಷ್ಠವಾದ ಜಾಗ, ಅಲ್ಲಿ ಅಮೃತ ಇತ್ತು ಅನ್ನೋ ಕಾರಣಕ್ಕೆ ಇವಾಗ ಅಲ್ಲಿ Kumbh Mela ನಡೀತಾ ಇದೆ ಫ್ರೆಂಡ್ಸ್. ಇನ್ನು ಪುರಾಣಗಳ ಪ್ರಕಾರ ಹೋದ್ರೆ ಅದು ನಾಲ್ಕನೇ ಬೀಳುತ್ತೆ, ಅದು ಬೇರೆ ಬೇರೆ ಕಡೆ ಆಗುತ್ತೆ, ಅದೆಲ್ಲ ತುಂಬಾ ಇದೆ, ತುಂಬಾ ಅದನ್ನೆಲ್ಲ ಹೇಳೋಕ್ಕೂ ನಿಮಗೂ ಹುಳ ಬಿಟ್ಟಂಗೆ ಆಗುತ್ತೆ, ನಾನು ಹುಳ ಹುಳ ಬಿಡ್ಕೊಂಡಂಗೆ ಆಗುತ್ತೆ ಫ್ರೆಂಡ್ಸ್. ಇವಾಗ ಇಷ್ಟು ಚಿಕ್ಕದಾಗಿ ಇಷ್ಟೇ ಆ ಸಮುದ್ರ ಮಂಥನ ನಡೀತಾ ಇತ್ತು. ಅದರಲ್ಲಿ ರಾಕ್ಷಸರು ಇವರು ಫೈಟ್ ಆಡ್ತಿದ್ರು. ಅದರಲ್ಲಿ ವಿಷ್ಣು ಮೋಹಿನಿ ಅವತಾರ ತೊಳ್ಕೊಂಡು ಬಂದ, ಅದನ್ನ ಎಲ್ಲರಿಗೂ ಹಂಚ್ಕೊಡ್ತೀನಿ ಅಂತ ದೇವತೆ ಕಡೆಯಿಂದ ಹಂಚ್ಕೊಡ್ತಾ ಇದ್ದ. ಅದರಲ್ಲಿ ರಾಕ್ಷಸ್ಗೊಬ್ಬ ಗೊತ್ತಾಯ್ತು. ರಾಕ್ಷಸರು ಏನ್ ಮಾಡಿದ್ರು, ದೇವತೆ ಅವತಾರ ತಾಳ್ಬಿಟ್ಟು ಅವ್ರ ಲೈನ್ಗೆ ಬಂದ. ಇನ್ನೇನು ಆ ವಿಷ್ಣು ಅದ್ ರಾಕ್ಷಸರಿಗೂ ಅಮೃತ ಕೊಟ್ಟು ಇನ್ನೇನು ಕುಡಿಬೇಕು ಅಷ್ಟರೊಳಗಡೆ ಗೊತ್ತಾಗ್ಬಿಡ್ತು ಸೂರ್ಯಚಂದ್ರಗೆ, ಇವ್ರೇನೋ ಇವರೆಲ್ಲ ಇವ್ರು ರಾಕ್ಷಸ ಇವನು ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಶನ್ ಕೊಟ್ಬಿಟ್ಟ. ಯಾರಿಗೆ? ವಿಷ್ಣುಗೆ. ವಿಷ್ಣು ಗೊತ್ತಾಗಿದ ತಕ್ಷಣ ಅವ್ನು ಸುದರ್ಶನ ಚಕ್ರ ಬಿಟ್ಬಿಟ್ಟು ಬಿಟ್ಟ, ರುಂಡ ಮುಂಡ ಕತ್ತರಿಸ್ದ. ಅವಾಗ ರುಂಡ ಮುಂಡ ಕತ್ತ ಕತ್ತರಿಸಿದಾಗ ಪ್ರೆಸೆಂಟ್ ಹುಟ್ಟಿದ್ದೆ ರಾಹುಕೇತು. ಇವಾಗ ಅದಕ್ಕೆ ಸೂರ್ಯಚಂದ್ರಕ್ಕೆ ಗ್ರಹಣಗಳ ಗ್ರಹಣಗಳಲ್ಲೆಲ್ಲ ರಾಹುಕೇತು ಏನೋ ಕಾಟ ಕೊಡ್ತಾರೆ ಇದೇ ಕಾರಣಕ್ಕೆ. ನಾನು ನಾ ಕೊಟ್ಬಿಟ್ಟ, ಇಲ್ಲ ಅಮೃತ ಕುಡ್ದಿದ್ರೆ ನಾನು ರಾಕ್ಷಸರು ಚಿರಂಜೀವಿಯಾಗಿರ್ತಿದ್ದೆ, ನನಗೂ ಸಾವನ್ನೋದು ಇರ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೆ. ಆಮೇಲೆ ಏನ್ ಮಾಡ್ದೆ, ಇವಾಗ ಇನ್ನೂ ಅಮೃತ ಇತ್ತು, ಅದನ್ನ ಕಾಪಾಡ್ಕೋಬೇಕು ಅಂತ ಅಂದ್ರೆ ಜಯಂತ ಕೈಲಿ ಕೊಟ್ಟ, ಅವನ ಜೊತೆ ನಾಲ್ಕು ಜನ ಇಟ್ಟ, ಸೂರ್ಯ ಚಂದ್ರ ಆ ಗುರು ಮತ್ತೆ ಶನಿ. ಅದೇ ಸೂರ್ಯನ ಕೈಲಾಗ್ಲಿಲ್ಲ ಅಂದ್ರೆ ಚಂದ್ರ ಕಾಪಾಡ್ಬೇಕು, ಚಂದ್ರನ ಕೈಲಾಗ್ಲಿಲ್ಲ ಅಂದ್ರೆ ಶ ಗುರು ಕಾಪಾಡ್ಬೇಕು, ಗುರು ಕೈಲಾಗ್ಲಿಲ್ಲ ಅಂದ್ರೆ ಶ ಶನಿ ಕಾಪಾಡ್ಬೇಕು. ಇವ್ ನಾಲ್ಕು ಜನಕ್ಕೂ ಒಂದ್ ಕಡೆ ವ್ಯವಹಾರ ಮಾಡ್ಬೇಕಾರೆ ಹೋಗ್ಬೇಕಾರೆ ಸು ತುಂಬಾ ಸುಸ್ತಾಯ್ತು ಅಂದ್ಬಿಟ್ಟು ಒಂದ್ ಮಡ್ಕೆನ ಇಟ್ಬಿಟ್ಟು ಅಲ್ಲಿ ಕುತ್ಕೊಂಡ್ರು. ಅಲ್ಲಿ ಕುತ್ಕೊಂಡಿದ್ ಪ್ಲೇಸೇ ಇದು ಪ್ರಯಾಗ್ರಾಜ್. ಈಗ ಅದೇ ಪ್ರಯಾಗ್ರಾಜಲ್ಲಿ ಇವಾಗ Kumbh Mela ನಡೀತಾ ಇರೋದು ಫ್ರೆಂಡ್ಸ್. ಅರ್ಥ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ್ ನಿಮ್ಗೂ. ಓಕೆ ಫ್ರೆಂಡ್ಸ್, ಈ ಈ ವಿಡಿಯೋನ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ತಪ್ಪು ಹೇಳಿದ್ರೆ ಕ್ಷಮಿಸ್ಬಿಡಿ ನನಗೆ. ನಾನು ತಿಳ್ಕೊಂಡಿರೋಷ್ಟು ಮಾತ್ರ ಮಾಹಿತಿ ನಾನು ನಿಮಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದ್ರ ಬಗ್ಗೆ ಫುಲ್ ಇನ್ನೂ ಪುರಾಣಗಳದ್ದು ಇನ್ನೂ ಕೆದಕೊಂಡು ಕೆದಕೊಂಡು ಹೋದ್ರೆ ತುಂಬ ಇದೆ ಫ್ರೆಂಡ್ಸ್. ಓಕೆ, ನಿಮಗೂ ಈಸಿಯಾಗಿ ಅರ್ಥ ಆಯ್ತು ಅಂತ ಅನ್ಕೋ ಅನ್ಕೋತೀನಿ. ನಾನು ಈಸಿಯಾಗಿ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಅರ್ಥ ಆಗೋ ಥರ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Okay, bye.